ಇದು ಎಂತ ಗೊತ್ತುಂಟಾ? ಇದೊಂದು ಒಳ್ಳೆಯ ಔಷಧಿ ಇದು. ನಾಚಿಗೆ ಮುಳ್ಳು ಉಂಟಲ್ಲ, ಅದರ ಕಷಾಯ ಇದು. ನಾಚಿಗೆ ಮುಳ್ಳು ಅಂತ ಹೇಳ್ತೇವೆ. ಇದು ಮುಟ್ಟಿದರೆ ಮುದ್ದೆ ಆಗ್ತದೆ ನೋಡಿ. ಇದರ ಕಷಾಯ ಮೂಲವ್ಯಾಧಿಗೆ, ಆಮೇಲೆ ತಿಂಗಳ ಮುಟ್ಟು ಆಗ್ತದಲ್ವ, ಆಗ ಹೊಟ್ಟೆ ನೋವು ಆಗ್ತದಲ್ಲ, ಅದಕ್ಕೂ ಕೂಡ ಕಷಾಯ ಮಾಡಿ ಕುಡಿತಾರೆ. ನಾನು ಸಹ ಕುಡಿದಿದ್ದೇನೆ, ತುಂಬ ಒಳ್ಳೆಯದಾಗ್ತದೆ ಇದು. ಇದರ ಕಷಾಯ ಜೀರಿಗೆ ಹಾಕಿ ಮಾಡಬೇಕು. ಈಗ ಮಾಡಿ ತೋರಿಸ್ತೇನೆ ನಾನು ಕಷಾಯ. ಇದು ಬೇರು ಸಮೇತ ತೆಗೆದು ಚಂದ ಮಾಡಿ ತೊಳೆದು ಕ್ಲೀನ್ ಮಾಡಿ ಆಮೇಲೆ ಗುದ್ದಿ ಕಷಾಯ ಮಾಡಬೇಕು. ನೋಡಿ, ಕ್ಲೀನ್ ಮಾಡಿ ತೊಳೆದಿದ್ದೇನೆ ಇದನ್ನು. ಒಂದು ಲೋಟ ನೀರು ಹಾಕ್ತಾ ಇದ್ದೇನೆ. ಇದನ್ನು ಗುದ್ದಿ ಬೇಯಿಸಬೇಕು, ಸ್ವಲ್ಪ ಜೀರಿಗೆ ಹಾಕಿ. ಒಂದು ಲೋಟ ನೀರು ಹಾಕಿದ್ದೇನೆ. ಇದು ಅರ್ಧ ಲೋಟ ಆಗುವ ತನಕ ಕುದಿಸಬೇಕು. ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಕುದಿಬೇಕು ಇದು. ಒಳ್ಳೆ ಕುದಿ ಬರಬೇಕಿದು. ನೋಡಿ, ಕಲ್ಲರೆಲ್ಲ ಚೇಂಜ್ ಆಗಿದೆ. ಈಗ ಅರ್ಧ ಲೋಟ ಆಗಿದೆ ನೋಡಿ, ಒಂದು ಲೋಟ ಹಾಕಿದ್ದೆ. ಇದನ್ನು ಗಾಳಿಸಿ ಕುಡಿಬೇಕು. ಇದು ಸಾಕು ಕುದಿ ಬಂದದ್ದು, ಈಗ ಗಾಳಿಸುವ. ನೋಡಿ ಯಾವ ಥರ ಕಲರ್ ಬಂದಿದೆ ನೋಡಿ. ತುಂಬ ಒಳ್ಳೆಯ ಔಷಧಿ ಇದು.